ನಮಸ್ಕಾರ, ನಾನು ಮಾಲಾ. ನಾವು ವೇಸ್ಟು ಅಂತ ಬಿಸಾಕುವಂಥ ವಸ್ತುಗಳು ಕೂಡ ನಮಗೊಂದು ಸಾರಿ ಕೆಲಸಕ್ಕೆ ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ಮೊದಲನೇದಾಗಿ ನೋಡಿ, ನಾವು ಟೊಮೊಟೊ ತಂದಾಗ ನಾವು ಇದೇ ರೀತಿ ಬುಟ್ಟಿಯಲ್ಲಿ ಹಾಕಿ ಇಟ್ಬಿಡ್ತೀವಿ. ಹೀಗೆ ಇಡೋದ್ರಿಂದ ತುಂಬ ದಿನಗಳ ಕಾಲ ನಾವು ಅದನ್ನು ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ನೋಡಿ, ನಾವು ಫಸ್ಟ್ ಆರಿಸ್ಕೊಳ್ಬೇಕಾದ್ರೇ ಸ್ವಲ್ಪ ಕಾಯಿ ಇರುವಂಥ ಟೊಮೊಟೊಗಳ್ನ ಆರಿಸ್ಕೋಬೇಕು. ಈ ಥರ ಆರಿಸ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ನೋಡಿ, ತುಂಬ ದಿನಗಳ ಕಾಲ ಕೆಡದಿರೋ ಇಡಬೇಕು ಅಂತಂದರೆ ನಾನು ಈ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಕುಕ್ಕಿಂಗ್ ಆಯಿಲ್ನ ಸ್ವಲ್ಪ ಪ್ರಮಾಣ ಈ ಥರ ತೊಟ್ಟಿರುತ್ತಲ್ಲ ಆ ಭಾಗಕ್ಕೆ ಎಲ್ಲ ಟೊಮೊಟೊಗಳಿಗೂ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಥರ ಅಪ್ಲೈ ಮಾಡ್ಕೊಂಡು ಇಡೋದ್ರಿಂದ ಟೊಮೊಟೊಗಳು ತುಂಬ ದಿನಗಳ ಕಾಲ ಇಟ್ಕೋಬೋದು, ಬೇಗ ಕೆಟ್ಟೋಗೋದಿಲ್ಲ. ನೋಡಿ, ಎಲ್ಲ ಟೊಮೊಟೊಗೂ ನಾನು ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಇದು ಕೆಳಗಡೆ ಭಾಗಕ್ಕೆ ಇಡಬಾರ್ದು, ಮೇಲೆ ತೊಟ ಭಾಗ ಮೇಲೇ ಇರಬೇಕು. ಈ ಥರ ನಾವು ಸ್ಟೋರ್ ಮಾಡಿರೋದ್ರಿಂದ ಒಂದು ಟ್ವೆಂಟಿ ಡೇಸ್ವರೆಗೂ ಟೊಮೊಟೊ ಹಾಳಾಗದಿರ ಇಟ್ಕೋಬೋದು. ಹಾಗೆ ಎರಡನೇ ಟಿಪ್ಪು ನೋಡಿ, ಈರುಳ್ಳಿನೂ ಅಷ್ಟೇ ಫ್ರೆಂಡ್ಸ್, ತುಂಬ ದಿನಗಳ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಮೊಳಕೆ ಬರೋ ಚಾನ್ಸಸ್ ಇರುತ್ತೆ ಥಂಡಿಗಾಲದಲ್ಲೆಲ್ಲ. ಆ ಥರ ಬರಬಾರ್ದು ಅಂದರೆ ಕೆಳಕ್ಕೆ ನೋಡಿ ಒಂದು ಬುಟ್ಟಿ ತೊಗೊಂಡಿದ್ದೀನಿ, ತಳಕ್ಕೆ ಒಂದು ನ್ಯೂಸ್ ಪೇಪರ್ನ ಹಾಕ್ಕೊತಾ ಇದ್ದೀನಿ. ನ್ಯೂಸ್ ಪೇಪರ್ ಇದ್ದರೆ ನ್ಯೂಸ್ ಪೇಪರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಪೇಪರ್ ಯಾವುದಾದ್ರೂ ಓಕೆ. ನೋಡಿ, ಹಾಕ್ಕೊಂಡು ಎಲ್ಲ ಈರುಳ್ಳಿಗಳ್ನ ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನ್ಯೂಸ್ ಪೇಪರ್ ಸ್ವಲ್ಪ ಸ್ವಲ್ಪ ಉಂಡೆಗಳ್ನ ತೊಗೊಂಡು ನಾನು ಸೆಂಟ್ರಲ್ಲಿ ಈರುಳ್ಳಿ ಮಧ್ಯದಲ್ಲಿ ಒಂದು ಎರಡು ಮೂರು ಪೀಸ್ನ ಇಟ್ಕೊತಾ ಇದ್ದೀನಿ. ಈ ಥರ ಇಡೋದ್ರಿಂದ ಈರುಳ್ಳಿ ಮೊಳಕೆ ಬರೋದಿಲ್ಲ, ತುಂಬ ದಿನಗಳ ಕಾಲ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ, ಫಸ್ಟು ನಾನು ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಇದು ವೇಸ್ಟು ಟೀ ಶರ್ಟ್, ನೀವು ಯೂಸ್ ಮಾಡದಿರೋ ಅಂಥ ಟೀ ಶರ್ಟ್ನ ತೊಗೋಬೋದು. ತೊಗೊಂಡು ಉಲ್ಟಾ ಮಾಡ್ಕೊತಾ ಇದ್ದೀನಿ ಟೀ ಶರ್ಟು. ನೋಡಿ, ಈ ಥರ ಉಲ್ಟಾ ಮಾಡಿಕೊಂಡು ಒಂದು ಕಡೆಯಿಂದ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ಕೆಳಗಡೆ ಸಮಾನ ನೋಡ್ಕೊಳ್ಳಿ, ನೋಡ್ಕೊಂಡು ಈ ಥರ ಒಂದು ರಬ್ಬರ್ ಬ್ಯಾಂಡನ್ನ ಮೇಲೆ ಭಾಗಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸುತ್ತ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಮೇಲೆ ಇದನ್ನು ಟೀ ಶರ್ಟ್ನ ಉಲ್ಟಾ ಮಾಡ್ಕೋಬೇಕು. ಈ ಟೀ ಶರ್ಟಿಂದ ಏನು ಮಾಡಬೇಕು ಅಂತಂದರೆ, ನೋಡಿ, ನಿಮ್ಮ ಮಿಕ್ಸಿನ ನಾವು ಯೂಸ್ ಮಾಡಿಬಿಟ್ಟು ಕೆಲವೊಂದು ಸಾರಿ ಕಿಚನಲ್ಲಿ ಕಿಟಕಿಗಳಿರಲ್ಲ, ಆ ಹೊಗೆ ಅಡುಗೆ ಮಾಡಿದಾಗೆಲ್ಲ ಆ ಹೊಗೆ ಎಲ್ಲ ಬಂದು ಮಿಕ್ಸಿ ಮೇಲೆ ಎಲ್ಲ ಜಿಡ್ಡು ಕೂತ್ಕೊಂಡ್ರೆ ಉಜ್ಜೋಕೆ ತುಂಬಾ ಕಷ್ಟ ಆಗ್ತಾಯಿರುತ್ತೆ. ನೋಡಿ, ಆ ಥರ ಇದ್ದಾಗ ಈ ಥರ ನಾವು ಯೂಸ್ ಮಾಡ್ಕೋಬೋದು ಟೀ ಶರ್ಟ್ನ. ನೋಡಿ, ಆ ಟೀ ಶರ್ಟ್ನ ಈ ಥರ ಉಲ್ಟಾ ಮಾಡಿರುವಂಥ ಟೀ ಶರ್ಟ್ನ ಮಿಕ್ಸಿ ಮೇಲೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಕವರ್ ತಾಗಿದೆ. ಸೇಮು ಮಿಕ್ಸಿ ಕವರ್ ಯೂಸ್ ಮಾಡ್ಕೊಳೋ ಥರ ಮಾಡ್ಕೋಬೋದು ನಾವು. ಬೇಕು ಅಂದಾಗ ಮತ್ತೆ ತೆಕ್ಕೊಂಡು ನಾವು ಯೂಸ್ ಮಾಡಿಕೊಂಡು ಮತ್ತೆ ನಾವು ಕೆಲಸ ಮುಗಿದ್ಮೇಲೆ ಮತ್ತೆ ಕವರ್ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಅದು ತುಂಬ ತೊಳಿಬೇಕು ಉಜ್ಜಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಕ್ಲೀನಾಗಿರುತ್ತೆ ಮಿಕ್ಸಿ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮಿಕ್ ಒಂದೊಂದು ಸಾರಿ ಹಾಟ್ ಬಾಕ್ಸು ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಒಂದೊಂದು ಸಾರಿ ನಾವು ಯೂಸ್ ಮಾಡಿದ್ರೆ ಹಾಗೆ ಇಟ್ಟಾಗ ಯೂಸ್ ಮಾಡ್ಕೊಬೇಕು ಅಂದಾಗ ಹೊಸ್ದಾಗಿ ತಂದಾಗೂ ಅಷ್ಟೇ ಫ್ರೆಂಡ್ಸ್, ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಥರ ಸ್ಮೆಲ್ ಬರಬಾರ್ದು. ನಾವು ಹೊಸ್ದಾಗಿ ತಂದಾಗ ಎಷ್ಟೇ ತೊಳೆದ್ರೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಆ ಥರ ಇದ್ದಾಗ ನೋಡಿ, ಮನೆಯಲ್ಲಿರುವಂಥ ಒಂದೇ ಒಂದು ಏಲಕ್ಕಿ ಏಲಕ್ಕಿನ ಈ ಥರ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಕ್ಯಾಪ್ ಮಾ ಹಾಕ್ಬಿಟ್ಟು ಒನ್ ಡೇ ನೈಟ್ ಬಿಟ್ಬಿಡಬೇಕು. ನೆಕ್ಸ್ಟ್ ಡೇ ನಾವು ಯೋ ಮತ್ತು ಕ್ಯಾಪ್ ತೆಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಈ ಥರ ಉಪ್ಪಿನಕಾಯಿ ಆಗಲಿ, ಇಲ್ಲಾಂದರೆ ಸ್ಟೀಲ್ ಬಾಕ್ಸು ಸಾಂಬಾರ್ಸೇ ಆಗಲಿ ಎಲ್ಲನ ಎತ್ಕೊಂಡು ಹೋಗ್ಬೇಕು, ಆಫೀಸ್ಗೆಲ್ಲ ಎತ್ಕೊಂಡು ಹೋಗಬೇಕು ಅಂದರೆ ಚೆಲ್ಲೋಗ್ತಾ ಇರುತ್ತೆ. ನೋಡಿ, ನಾನು ಉಪ್ಪಿನಕಾಯಿ ಬಾಟ್ಲ್ಗಳ್ನ ಇಟ್ಟು ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಬಾಕ್ಸ್ಗಳ್ನ ನಾವು ಇದೇ ರೀತಿಯೇ ಎತ್ಕೊಂಡು ಹೋಗ್ಬೋದು ಆರಾಮಾಗಿ. ನೋಡಿ, ಚೆಲ್ಲೋಗ್ತಾ ಇರುತ್ತೆ ಈ ಥರ ಬ್ಯಾಗಲ್ಲಿ ಇಟ್ಕೊಂಡು ಹೋದಾಗ. ಆ ಥರ ಇದ್ದಾಗ ನೋಡಿ, ಎರಡು ಬಾ ಎರಡು ಉಪ್ಪಿನಕಾಯಿ ಬಾಟಲ್ನು ನಾನು ಇಟ್ಕೊಂಡು ಒಂದು ಬಾಟಲ್ ಇಟ್ಕೊಂಡು ಎರಡು ಒಂದೊಂದು ಸೈಡ್ ಇಟ್ಕೊಂಡು ಈ ಥರ ಕವರ್ನ ಟ್ವಿಸ್ಟ್ ಮಾಡಬೇಕಷ್ಟೆ. ಒಂದು ರೋಲ್ ಒಂದು ಒಂದು ಸಾರಿ ಈ ಥರ ಟ್ವಿಸ್ಟ್ ಮಾಡಿದ್ರೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಬಾಕ್ಸ್ಗಳು. ನೋಡಿ, ಅವಾಗ ಮೇಲಿನ ಭಾಗ ಇರುತ್ತಲ್ವ, ಅದನ್ನು ನೀಟಾಗಿ ಕಟ್ಕೊಂಡ್ಬಿಟ್ರೆ ಯಾವುದೇ ನಾವು ಎಷ್ಟೇ ಕೆಳಗಡೆ ಬಿದ್ದರೂ ಚೆಲ್ಲೋಗಲ್ಲ, ಆಯಿಲೆಲ್ಲ ಲೀಕ್ ಆಗಲ್ಲ ಫ್ರೆಂಡ್ಸ್. ಬೇಕಿದ್ದರೆ ನೋಡಿ, ನೀವು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸ್ಬೋದು. ನೋಡಿ, ಈ ಥರ ಮಾಡೋದ್ರಿಂದ ಸಾಂಬಾರು ಸಮೇತ ಚೆಲ್ಲೋದಿಲ್ಲ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನೋಡಿ, ನಾವು ಕರ್ಪೂರ ಈ ಥರ ಚಳಿಗಾಲದಲ್ಲೆಲ್ಲ ಕೆಲವೊಂದು ಸಾರಿ ಕರಗೋಗ್ತಾ ಇರುತ್ತೆ. ತುಂಬ ನಾವು ತಂದಿಟ್ಕೊಂಡಿದ್ದಾಗ ನೋಡ್ತಾ ನೋಡ್ತಾನೆ ಸ್ವಲ್ಪ ಸ್ವಲ್ಪನೇ ಕರಗ್ತಾ ಇರುತ್ತೆ, ಬಿಲ್ಲೆಗಳೆಲ್ಲ ಸ ತುಂಬ ತೆಳ್ಳಗಾಗ್ತಾ ಇರುತ್ತೆ. ನೋಡಿ, ಆ ಥರ ಆಗಬಾರ್ದು ಅಂತಂದರೆ ಸ್ವಲ್ಪ ಸ್ವಲ್ಪ ಮನೆಯಲ್ಲಿರೋಂಥ ರೈಸು, ನಾವು ಮಾಮೂಲಿ ರೈಸ್ಗೆ ಅನ್ನ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ, ಆ ರೈಸೇ ಆದರೆ ಸಾಕು. ಒಂದು ಸ್ವಲ್ಪ ಅದಕ್ಕೆ ನಾವು ಆ ಡಬ್ಬಿಗೆ ಹಾಕ್ಕೊಂಡು ಒಂದು ಸರಿ ಶೇಕ್ ಮಾಡ್ಕೋಬೇಕು. ಈ ಥರ ಶೇಕ್ ಮಾಡೋದ್ರಿಂದ ಎಲ್ಲ ತೇವಾಂಶ ಅಕ್ಕಿ ಹೀರ್ಕೊಳ್ಳುತ್ತೆ, ಕರ್ಪೂರ ಗ ಕರಗೋದಿಲ್ಲ. ನೋಡಿ, ನಾವು ಹೊಸ್ದಾಗಿ ಬುಕ್ ತಂದಾಗ ಕೆಲವೊಂದು ಸರಿ ಅದರಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ, ಅದು ಕೆಲವ್ರಿಗೆ ಇಷ್ಟ ಆಗಲ್ಲ. ಆ ಥರ ಸ್ಮೆಲ್ ಬರ್ತಾಯಿದೆ, ಹೊಸ್ದಾಗಿ ಬುಕ್ ತಂದಾಗ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಅಂದಾಗ ಅದು ಗೋಡನ್ನೆಲ್ಲ ಹಾಕಿ ಗೋಡನ್ನಲ್ಲೆಲ್ಲ ಹಾಕಿರ್ತಾರಲ್ವ, ಒಂದೊಂದು ಸರಿ ಸ್ಮೆಲ್ ಬರ್ತಾಯಿರುತ್ತೆ. ಆ ಥರ ಇದ್ದಾಗ ನ್ಯೂಸ್ ನಿಮ್ಮ ಮನೆಯಲ್ಲಿರೋವಂಥ ಟ್ಯಾಲ್ಕಮ್ ಪೌಡರ್ನ ಈ ಥರ ಬುಕ್ಸ್ ಒಳಗಡೆ ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಹಾಕ್ಕೊಳೋದ್ರಿಂದ ಒಳ್ಳೆ ಪರಿಮಳ ಇರುತ್ತೆ, ಬುಕ್ಸೂ ತುಂಬಾ ಫ್ರೆಶ್ ಫೀಲ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ತೋರಿಸಿರೋವಂಥ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಹೊಸ್ದಾಗಿ ವಿಸಿಟ್ ಮಾಡ್ತಾಯಿದ್ರೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡು ಫ್ರೆಂಡ್ಸ್. ಮಾಡೋದ್ರಿಂದ ನನಗೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತೆ. Thank you.